ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರು. ಏನಾಗ್ತದೆ ತೂಕುಕತ್ತಿ ತಾಂಡವ್ ಗೆಲುವಿನ ಮೇಲೆ ಅಥವಾ ಕಿಕ್ಔಟ್ ಮಾಡಿಬಿಡ್ತಾಳ? ಮಾಡೋ ಹಾಗೆ ಮನೆಯವರೆಲ್ಲರೂ ಸೇರಿಕೊಂಡು ತಾಂಡವ್ನ ಶ್ರೇಷ್ಠ ಮಾಡಿಬಿಡ್ತಾಳ? ಏನಾಗ್ತದೆ, ಏನಾಗಿದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಮಕ್ಕಳನ್ನೆಲ್ಲ ತಾಂಡವ್ ಟ್ರಿಪ್ಗೆ ಕರ್ಕೊಂಡು ಹೋಗ್ತಿದ್ದೀನಿ ಪಿಕ್ನಿಕ್ಗೆ ಅಂತ ಗೊತ್ತಾಗ್ತದಾಗೆ ತಾನು ಕೂಡ ಪಿಕ್ನಿಕ್ಗೆ ಹೋಗಬೇಕು, ತಾಂಡವ್ನ ಚಾಲೆಂಜಲ್ಲಿ ಗೆಲ್ಲೋ ಹಾಗೆ ಮಾಡಬಾರ್ದು, ಮಕ್ಕಳು ಕರ್ಕೊಂಡು ಹೋಗ್ತಿದ್ಯಾ ಅಂತ ಹೇಳಿ ರಜೆ ಹಾಕಿ ರೆಸ್ಟೋರೆಂಟ್ ಯಾವುದು ಅಂತ ರೆಸಾರ್ಟ್ನ ತಿಳ್ಕೊಂಡು ಅವಳು ಕೂಡ ಅದೇ ರೆಸಾರ್ಟ್ಗೆ ಹೋಗ್ತಿದ್ದಾಳೆ. ಅದು ಹೇಗೆ ನೀನು ಈ ಚಾಲೆಂಜಲ್ಲಿ ಗೆಲ್ತೀಯಾ ನೋಡ್ತೀನಿ, ಎಲ್ಲರ ಸಾವಾಸ ಸಾಕಾಗಿ ಶ್ರೇಷ್ಠನೇ ಸರಿ ಅಂತ ನನ್ನ ಹತ್ರಕ್ಕೆ ವಾಪಸ್ ಬರಬೇಕು, ನಿನ್ನ ಮನೆಯವ್ರನ್ನೇ ನಿನ್ನ ಕಿಕ್ಔಟ್ ಮಾಡಬೇಕು, ಆ ರೀತಿ ಮಾಡ್ತೀನಿ ಅಂತ ಅನ್ಕೋತಿದ್ದಾಳೆ. ನಂತರ ಈ ಕಡೆ ಮನೇಲಿ ತಾಂಡವ್ ಕುಸುಮ ಅವನ ಬನ್ನಿ ಅಮ್ಮ ಹೋಗೋಣ ಪಿಕ್ನಿಕ್ಗೆ ಅಂತ ಎಲ್ಲರೂ ಕೂಡ ಕರೀತಾ ಇದ್ರೆ ಆ ಕಡೆ ಅಮ್ಮ ಮಾತ್ರ ಪಿಕ್ನಿಕ್ಕಿಗೆ ಹೋಗೋದಾ, ಮೊದಲು ಮನೆ ಕೆಲಸ ಇದೆ, ಮನೆ ಕೆಲಸ ಮುಗಿಸು, ಆ ನಂತರ ಪಿಕ್ನಿಕ್ಕಿಗೆ ಹೋಗೋದು ಅಂತಿದ್ದಾರೆ. ಏನಮ್ಮ ಮಾತಾಡ್ತಿದ್ಯಾ, ಮನೆಯೆಲ್ಲ ಕ್ಲೀನಾಗೇ ಇದೆಯಲ್ಲ, ಇನ್ನೇನು ಮಾಡಬೇಕು ಅಂದಾಗ ಹೌದು ಹೌದು ತುಂಬ ಕ್ಲೀನಾಗಿದೆ, ಎಷ್ಟು ಕ್ಲೀನಾಗಿದೆ ಬಾ ತೋರಿಸ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಹೋಗಿ ನೋಡಿದ್ರೆ ಅಡುಗೆ ಮನೆಯೆಲ್ಲ ಗಲೀಜಾಗಿದೆ ನೋಡಿದ್ಯಾ, ಯಾವತ್ತೂ ಈ ಭಾಗ್ಯ ಮನೇನ ಈ ರೀತಿ ಬಿಟ್ಟು ಎಲ್ಲೂ ಕೂಡ ಹೊರಗಡೆ ಹೋಗೋಳಲ್ಲ, ಮೊದಲು ಈ ಮನೇನ ಕ್ಲೀನ್ ಮಾಡು, ಯಾವತ್ತಾದರೂ ಈ ಕುಸುಮನ ಅಡುಗೆ ಮನೆ ಈ ರೀತಿ ಇತ್ತ ನೋಡಿದ್ಯಾ ನೀನು, 18,000 ಅಂತೆ, 18,000 ಹೇಗೆ ಮಾಡಿ ಇಟ್ಟು ಹೋಗಿದ್ದಾಳೆ ನೋಡು ಅಂತ ಹೇಳ್ತಿದ್ದಾರೆ. ಅಯ್ಯೋ ಅಮ್ಮ ಈಗಲೇ ಮಾಡಬೇಕಾ, ರಾತ್ರಿ ಮಾಡಿದ್ರೆ ಆಗತ್ತಲ್ವ ಬಂದಮೇಲೆ ಅಂದಾಗ ಹೌದೌದು ರಾತ್ರಿ ಮಾಡುವುದನ್ನೆಲ್ಲ ಬಿಟ್ಬಿಟ್ಟು ಆಮೇಲೆ ಪಾತ್ರೆನೂ ಉಜ್ಜಿ ತೊಳೆಯೋಕ್ಕಾಗಲ್ಲ, ಆ ರೀತಿ ಆಗಿರತ್ತೆ ಅಂತ ಹೇಳ್ತಾರೆ. ಸರಿ ಅಮ್ಮ ನೀನು ಕೂಡ ಹೆಲ್ಪ್ ಮಾಡ್ಬಹುದಲ್ವಾ ಅಂದಾಗ ಹೆಲ್ಪ್ ಮಾಡೋದಾ, ಅದಂತೂ ಶತಾಯಗತಾಯ ಸಾಧ್ಯ ಇಲ್ಲ, ಇಷ್ಟು ವರ್ಷ ಮಾಡಬೇಕಾಗಿರೋ ಸಮಯದಲ್ಲೆಲ್ಲ ಮಾಡಾಗಿದೆ ಅಪ್ಪ ಕೆಲಸನ, ಇವಾಗೆಲ್ಲ ಮಾಡೋಳಲ್ಲ ನಾನು, ನನಗೆ ಮಂಡಿ ನೋವು ಎಲ್ಲ ಇದೆ, ಇವನು ಕೆಲಸ ಮಾಡಿಕೊಡ್ಬೇಕಂತೆ, ಭಾಗ್ಯ ಇದ್ದಾಗ ಒಮ್ಮೆ ಕೂಡ ಕೇಳಿದ್ದವಳಲ್ಲ, ಇವಾಗ ನಾನು ಕುತ್ಕೊಂಡು ಆರಾಮ್ ತಗೊಳ್ಳೋದು, ನಾನು ಹೋಗಿ ತಗೋತೀನಿ ಅಂತ ಹೋಗ್ತಾರೆ. ಈ ಕಡೆ ತಾಂಡವ್ಗೆ ಉರ್ದು ಹೋಗ್ತದೆ, ಆದರೆ ಏನು ಮಾಡೋದು, ಅಮ್ಮನ ವಿರುದ್ಧ ಕೋಪ ತೋರಿಸ್ಕೊಳಕ್ಕಾಗೋದಿಲ್ವ. ಈ ಕಡೆ ಚಾಲೆಂಜ್ ಅಲ್ವಾ, 7 ದಿನ ಅಷ್ಟು ತಾನೇ ಮಾಡ್ತೀನಿ, ಚಾಲೆಂಜಲ್ಲಿ ಗೆಲ್ಲೇಬೇಕು, ಗೆಲ್ಲಬೇಕು ಅಂತನಾದರೂ ಮಾಡ್ತೀನಿ ಅಂತ ಎಲ್ಲ ಕೆಲಸಗಳನ್ನ ಮಾಡಿ ಮಾಡಿ ಮುಗಿಸ್ತಿದ್ದಾರೆ. ಈ ಕಡೆ ಭಾಗ್ಯ ತನ್ನ ಗಂಡನ ಮಾತುಗಳನ್ನ ನೆನಪು ಮಾಡಿಕೊಂಡು ತುಂಬ ಬೇಜಾರಲ್ಲಿ ಮನೆಗೆ ಬಂದು ಕೂತ್ಕೋತಾಳೆ. Because ಗಂಡನ ಪ್ರತಿ ಮಾತು ಕೂಡ ಭಾಗ್ಯನ ನಿಷ್ಠೂರವಾಗಿ ಕಂಡು ಜೀವನದಿಂದ ಒದ್ದೋಡ್ಸೋದೇ ಆಗಿದೆ. 7 ದಿನದ ನಂತರ ನಿನ್ನ ನನ್ನ ಭೇಟಿ ಅಂತಾರೆ. ಈ ಕಡೆ ಅತ್ತೆ ಕೂಡ ಅದನ್ನೇ ಹೇಳ್ತಾರೆ. ಬಟ್ ಆ ನಂತರ ತಾನು ಯಾಕೆ ಆ ರೀತಿ ನಡ್ಕೊಂಡೆ, ನೀನೇನು ಮಾಡಬೇಕು ಅನ್ನೋದನ್ನು ಭಾಗ್ಯಗೆ ಅರ್ಥ ಮಾಡಿ ಕಳಿಸ್ತಾರೆ. ಅಷ್ಟರಲ್ಲಿ ಈ ಕಡೆ ಕಾಫಿ ತೊಗೊಂಡು ಬರ್ತಾರೆ ಕುಡಿ ಅಂತ ಸುನಂದ್ ಅವರು. ಅಷ್ಟರಲ್ಲಿ ಈ ಕಡೆ ತಾತ ಮೊಮ್ಮಗ ಅಂದರೆ ಗುಂಡಣ್ಣ ಇಬ್ಬರು ಕೂಡ ವಿಡಿಯೋ ಕಾಲಿಂಗಲ್ಲಿದ್ದಾರೆ. ಈ ಕಡೆ ಅವ್ರನ್ನ ನೋಡಿದ್ದೆ ಭಾಗ್ಯಗೆ ತುಂಬ ಖುಷಿ ಆಗುತ್ತೆ.
ಏನು ಮಾಡ್ತಿದ್ರ ಮಗನೇ, ಊಟ ಆಯ್ತಾ ತಿಂಡಿ ಆಯ್ತಾ ಅಂತ ಕೇಳ್ತಿದ್ರೆ, ಅಮ್ಮ ನೀನು ನನ್ನನ್ನು ಕೇಳ್ತಿದ್ಯಲ್ಲ, ನಿನಗೂ ಕೂಡ ಗೊತ್ತಲ್ವಾ, ನೋಡು ಇವಾಗ ನೀನು ಊಟ ಮಾಡಬೇಕು ಅಂತ ಹೇಳಿದಾಗ ನನಗೆ ಹೊಟ್ಟೆ ಹಸ್ವಾಗ್ತಿಲ್ಲ ಗುಂಡಣ್ಣ ಅಂದಾಗ, ಅದೆಲ್ಲ ನನಗೆ ಗೊತ್ತಿಲ್ಲ, ನೀನು ಊಟ ಮಾಡಬೇಕು ಅಂದರೆ ಊಟ ಮಾಡಲೇಬೇಕು ಅಜ್ಜಿ, ಊಟ ಮಾಡಿಸು ಅಜ್ಜಿ, ಅಮ್ಮ ಸುಮ್ಮನೆ ಹೇಳ್ತಾಳೆ ಅಂದಾಗ ನಾನು ಆಮೇಲೆ ಮಾಡ್ತೀನಿ ಗುಂಡಣ್ಣ ಅಂತ ಹೇಳ್ತಾರೆ. ನಿನಗೆ ಗುಂಡಣ್ಣ ಅಂದರೆ ಇಷ್ಟ ಅಲ್ವಾ, ನಿನಗೆ ನಾನು ಇಷ್ಟ ಅಂದರೆ ಊಟ ಮಾಡ್ತೀಯ, ನೀನೇನಾದ್ರು ಊಟ ಮಾಡಲ್ಲ ಅಂದರೆ ನಾನು ಮಾಡಲ್ಲ, ಡೈರೆಕ್ಟಾಗಿ ಅಲ್ಲಿಗೆ ಬಂದುಬಿಡ್ತೀನಿ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿದಾಗ ಈ ಕಡೆ ಸುನಂದವ್ರು ಕೂಡ ನನ್ನ ಮೊಮ್ಮಗ ನನ್ನನ್ನು ಬೈತಾನಪ್ಪ, ನಾನು ಊಟ ಮಾಡಿಸ್ತೀನಿ ಅಂತ ಹೇಳಿ ಕೈ ತುತ್ತು ಕೊಟ್ಟು ಊಟ ಮಾಡಿಸ್ತಿದ್ದಾರೆ. ನಂತರ ಸರಿ ಆಯಿತು ಅಮ್ಮ ಬಾಯ್, ನಾನು ಪಿಕ್ನಿಕ್ ಹೋಗ್ತಿದ್ದೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ತಾತ ನಾನು ಏನು ಮಾಡಿದೆ, ಸರಿಯಾಗೇ ಮಾಡಿದೆ ಅಲ್ವಾ ಅಂದಾಗ, ಮಕ್ಕಳು ಏನೇ ಮಾಡಿದ್ರು ಯಾವತ್ತೂ ತಪ್ಪಾಗಿ ಮಾಡಲ್ಲ ಮಗನೇ, ಸರಿಯಾಗೇ ಮಾಡಿರ್ತೀರ, ಎಷ್ಟೋ ವಿಷಯಗಳನ್ನ ಮಕ್ಕಳು ನೋಡಿ ನಾವೇ ಕಲ್ತ್ಕೋಬೇಕು, ನಮ್ಮ ಗುಂಡಣ್ಣ ಒಳ್ಳೆ ಗುಂಡಣ್ಣ ಅಂತ ತಾತ ಹೇಳ್ತಾರೆ. ತಾತ ಇನ್ನು ಮುಂದೆ ಇದೇ ರೀತಿ ಅಮ್ಮಂಗೆ ವಿಡಿಯೋ ಕಾಲಿಂಗ್ ಮಾಡಿ ಊಟ ಮಾಡಿಸ್ತೀನಿ ಅಂತ ಹೇಳ್ತಾನೆ. ಇದನ್ನೆಲ್ಲ ನೋಡಿದ್ದೆ ತಾಂಡವ್ ಹುರಿದೋಗ್ತಿದ್ದಾನೆ. ಏನಿದು ಮಕ್ಳಿಗೆ ಏನು ಮೋಡಿ ಮಾಡಿದಾಳೆ, ಯಾವಾಗಲೂ ಅಮ್ಮ ಅಮ್ಮ ಅಂದ್ಕೊಂಡೇ ಸಾಯ್ತವೆ. ಆದರೆ ಮಕ್ಕಳನ್ನ ಹೇಗಾದರೂ ಮಾಡಿ ಅವ್ರ ಮನಸ್ಸನ್ನು ಗೆಲ್ಲೇಬೇಕು, ಮಕ್ಕಳು ನನ್ನ ಪರ ಬಂದರೆ ಎಲ್ಲ ಕೂಡ ಸಲೀಸಾಗತ್ತೆ ಅಂತ ಅನ್ಕೋತಿದ್ದಾರೆ. ಜೊತೆಗೆ ಈ ಕಡೆ ಎಲ್ಲರೂ ಕೂಡ ಹೊರಟಿದ್ದಾರೆ ಪಿಕ್ನಿಕ್ಗೆ. ಆ ಕಡೆ ಭಾಗ್ಯ ಅಮ್ಮನ ರುಚಿ ನೋಡಿ, ಅಮ್ಮನ ಕೈ ರುಚಿನೇ ರುಚಿ ಅಮ್ಮ, ಯಾವತ್ತೂ ಕೂಡ ಅಮ್ಮ ಕೊಡೋ ತುತ್ತು ಯಾವ ಸ್ವರ್ಗಕ್ಕೆ ಕಿಚ್ಚು ಅಚ್ಚಿಂದ ಸರ್ವಜ್ಞ ರೀತಿ ಅಂತ ಹೇಳ್ತಿದ್ದಾಳೆ. ನಂತರ ಅಪ್ಪ ಬರ್ತಾರೆ, ನೋಡಮ್ಮ ನಿಮ್ಮ ಬೀಗ್ತಿ ಅಮ್ಮ 2 ಸತಿ ಕಾಲ್ ಮಾಡಿದ್ರು, ಈ ಭಾಗ್ಯ ಸ್ಕೂಲ್ಗೆ ಹೋಗ್ತಿಲ್ಲ, ಮೊದಲು ಸ್ಕೂಲಿಗೆ ಕಳಿಸಿ ಅಂತ, ನೀನು ಸ್ಕೂಲ್ಗೆ ಹೋಗಮ್ಮ, ಇಲ್ಲ ಅಂದರೆ ಅತ್ತೆ ಖಂಡಿತ ಬೀಗ್ತಿಯಮ್ಮ ನಮ್ಮನ್ನು ಬಿಡೋದಿಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಭಾಗ್ಯ ಕೂಡ ಸ್ಕೂಲಿಗೆ ಹೊರಡ್ತಾಳೆ. ತುಂಬ ದಿನ ಆದ್ಗಳ ನಂತರ ಸ್ಕೂಲಿಗೆ ಬಂದಿದ್ದಾಳೆ. ಈಗ ತಾನೇ ಪ್ಯೂನ್ ಅಣ್ಣಂಗೆ ಬರಲ್ಲ ಅಂದಿದ್ರು. ಈ ಕಡೆ ಭಾಗ್ಯನ ನೋಡಿ ತುಂಬ ಖುಷಿ ಆಗ್ತದೆ ಅವ್ರಿಗೆ. ಭಾಗ್ಯಕ್ಕ ಬಂದ್ಬಿಟ್ರೆ, ಆದರೆ ಸ್ವಲ್ಪ ತಡ ಆಗಿದೆಯಲ್ಲ ಅಂದಾಗ ಅದು ಅಣ್ಣ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಕನಿಕಾ ಮೇಡಮ್ ಅವ್ರು ಬರ್ತಾರೆ. ಏನಿದು ಭಾಗ್ಯ ಇಷ್ಟೊತ್ತಿಗೆ ಬಂದಿದ್ಯಾ, ಇನ್ನೂ ಸ್ವಲ್ಪ ಬಿಟ್ಕೊಂಡು ಬರಬೇಕಾಗಿತ್ತು, ಆಲ್ರೆಡಿ 3 ಪೀರಿಯಡ್ ಮುಗ್ದೋಗಿದೆ, ಇವಾಗ ಬಂದಿದ್ಯಾ ಅಂತಂದ್ರೆ ಅದು ಮೇಡಮ್ ಅಂತ ಹೇಳೋಕೆ ಶುರು ಮಾಡ್ತಿದ್ದಾಗ ಏನೂ ಹೇಳ್ಬೇಡ ಭಾಗ್ಯ, ನಿನ್ನ ಪರಿಸ್ಥಿತಿ ಪಾಪ ನಂಗೆ ಅರ್ಥ ಆಗುತ್ತೆ, ಪಾಪ ಗಂಡ ಮಕ್ಕಳು ಮನೆ ಅತ್ತೆ ಮಾವ ಇವೆಲ್ಲರನ್ನೂ ಕೂಡ ನೋಡಿಕೊಂಡು ಮಾಡಿ ಬರಬೇಕಲ್ವಾ, ತಡ ಆಗತ್ತೆ ಬಿಡು, ಏನು ಪ್ರಾಬ್ಲಮ್ ಇಲ್ಲ, ಬಾ ನನ್ನ ಜೊತೆ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಪ್ಯೂನ್ ಅಣ್ಣ ಖಂಡಿತ ಯಾಕೆ ಕರ್ಕೊಂಡು ಹೋಗ್ತಿದ್ದಾರೆ, ಏನೋ ರೀಸನ್ ಇದೆ ಅಂತ ಅಂದ್ಕೊಂಡು ಅವ್ರ ಹಿಂದೆನೇ ಹೋಗ್ತಾರೆ. ನಂತರ ಆ ಕಡೆ ತಾಂಡವ್ ಮಕ್ಕಳನ್ನ ಅಪ್ಪ ಅಮ್ಮನ ಕರ್ಕೊಂಡು ಟ್ರಿಪ್ಪಿಗೆ ಬಂದಿದ್ದಾರೆ, ಪಿಕ್ನಿಕ್ಕಿಗೆ ಬಂದಿದ್ದಾರೆ. ಮಕ್ಕಳ ಅಲ್ಲಿ ಅನ್ಲಿಮಿಟೆಡ್ ಊಟ ಇದೆ, ಏನು ಬೇಕಿದ್ರು ತನ್ನಿ ಅಂತ ಹೇಳ್ತಿದ್ರೆ ಹೌದೌದು, ಎರಡೆರಡು ಸತಿ ಮೂರು ಮೂರು ಸರಿ ಪಿಸ್ತಾ ಬಾದಾಮಿ ಎಲ್ಲ ಮಾಡಿಕೊಂಡು, ಸಾರಿ ಪಾಸ್ತಾ ಹಾಗೆ ಗೋಬಿ ಎಲ್ಲವನ್ನ ಪಿಜ್ಜಾ ಗಿಜ್ಜಾ ಅಂತ ತಿನ್ಕೊಂಡು ಹೊಟ್ಟೆ ಹಾಳು ಮಾಡ್ಕೊಂಬಿಡ್ಲಿ, ರಾತ್ರಿ ಹೊತ್ತು ನೀನು ನೋಡ್ಕೋತೀಯ ಅಲ್ವಾ, ನಿನ್ಗೊಂದು ಬಿಸಿನೀರನ್ನೇ ಕಾಯಿಸೋದು ಕಷ್ಟ ಅಂತದ್ರಲ್ಲಿ ಮಕ್ಳನ್ನ ನೋಡ್ಕೋತೀರಾ? ಮಕ್ಕಳ ಏನೇನೋ ಹಾಳು ಮೂಳೆಲ್ಲ ತಿನ್ನಬಾರ್ದು, ಏನು ತಿನ್ನಬೇಕು ಸ್ವಲ್ಪ ಲಿಮಿಟೆಡಲ್ಲಿ ತಿನ್ನಬೇಕು. ಅಮ್ಮ ಕೂಡ ಭಾಗ್ಯ ಇಲ್ಲ ನಿಮ್ಮನ್ನು ನೋಡ್ಕೊಳ್ಳೋದಕ್ಕೆ, ಆರಾಮಾಗಿರಬೇಕು ಅಂತ ಹೇಳ್ತಾರೆ. ಜೊತೆಗೆ ಆಟ ಎಲ್ಲ ಹುಷಾರಾಗಿ ಆಡಬೇಕು, ಗೊತ್ತಾಯ್ತಾ, ನಾಳೆ ಸ್ಕೂಲ್ಗೆ ಹೋಗೋದಿದೆ, ಏನೂ ಪೆಟ್ಟು ಕಿಟ್ಟು ಮಾಡ್ಕೋಬಾರ್ದು ಅಂತ ಹೇಳ್ತಾರೆ. ಈ ಕಡೆ ತಾಂಡವಂತೂ ತನ್ಮಯ್ಗೆ ನೋಡು, ನಿನ್ನ ಫೇವ್ರೆಟ್ ಆರ್ಚರಿ ಇದೆ, ನೀನು ಎಷ್ಟು ಬೇಕಿದ್ರೂ ಆಡ್ಬೋದು ಅಂತ ಹೇಳ್ತಿದ್ರೆ, ಅಮ್ಮನ ಒಂದಿನಾದ್ರೂ ಪಾಪ ಎಲ್ಲರೂ ಕೂಡ ಜೊತೆಲಿ ಕರ್ಕೊಂಡು ಬಂದಿದ್ರ? ಅಮ್ಮ ಇದ್ದಾಗ ನಮ್ಮನ್ನ ಹೊರಗಡೆನೆ ಕರ್ಕೊಂಡು ಬರಲಿಲ್ಲ ನೀವು. ಅಮ್ಮ ಇದ್ದಿದ್ರೆ ಎಷ್ಟು ಚಂದ ಇರ್ತಿತ್ತು ಅಂತ ಹೇಳ್ತಿದ್ರೆ, ಈ ಕಡೆ ತಾಂಡವ್ ಇನ್ನೊಮ್ಮೆ ಕರ್ಕೊಂಡು ಬರೋಣ ಭಾಗ್ಯನ ಅಂತ ಹೇಳ್ತಾರೆ. ನಂತರ ತನ್ವಿಗೆ ನಿನ್ನ ಫೇವ್ರೆಟ್ ರೋಪ್ ಇದೆ, ರೋಪ್ ವಾಕಿಂಗ್ ಮಾಡು ಅಂತ ಹೇಳ್ತಾರೆ. ನಂತರ ಸ್ವಿಮ್ಮಿಂಗ್ ಪೂಲ್ ಇದೆ ಅಂತ ಎಲ್ಲ ಹೇಳ್ತಿದ್ರೆ, ಹೌದೌದು, ನಿನ್ನ ಮಕ್ಳಿಗೆ ಸ್ವಿಮ್ಮಿಂಗ್ ಪೂಲ್ ಬರುತ್ತಲ್ವಾ, ಸ್ವಿಮ್ಮಿಂಗಲ್ಲಿ ಪೂಲಲ್ಲಿ ಸ್ವಿಮ್ ಮಾಡೋದಕ್ಕೆ, ಅದಕ್ಕೆ ಮಾತಾಡ್ತಿದ್ಯಾ, ಹೋಗಿ ಎಸ್ದು ಬಿಡೋಣ ಅಂತ ಅನ್ಕೊಂಡ್ಬಿಟ್ಟಿದ್ಯಾ ಅಂತ ಹೇಳ್ತಿದ್ರೆ, ಏನಮ್ಮ ಮಾತಾಡ್ತಿದ್ಯಾ, ಅವ್ರ ಮಕ್ಕಳು ವಸ್ತುನೇ ಎಸಿಯೋಕ್ಕೆ, ನನಗೆ ಗೊತ್ತಿಲ್ವಾ ನನ್ನ ಮಕ್ಳಿಗೆ ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ ಮಾಡೋಕೆ ಬರುತ್ತೋ ಇಲ್ವೋ ಅಂತ? ಅವನ ಅಪ್ಪ ಅಮ್ಮ ನಾನು, ನನಗೆ ಬರ್ದೇ ಇರುತ್ತಾ? ಎಲ್ವನ್ನ ಕೂಡ ನೀವು ಹೇಳ್ಬೇಡಿ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಶ್ರೇಷ್ಠ ಎಂಟ್ರಿ ಕೊಡ್ತಾಳೆ. ಶ್ರೇಷ್ಠ ಎಂಟ್ರಿ ಕೊಡ್ತದಾಗೆ ಯಾರಿಗೆಷ್ಟು ಶಾಕ್ ಆಗುತ್ತೋ, ತಾಂಡವ್ಗಂತೂ ಉರ್ದೋಗ್ತದೆ. ಯಾಕೆ ಬಂದ್ಲು ಇವಳು, ನನ್ನ ಹೆಣಕ್ಕೆ ಮಣ್ಣಾಕೋದಕ್ಕೆ ಬಂದ್ಲಾ ಅಂತ ಅನ್ಕೋತಿದ್ದಾರೆ. ನನ್ನಮ್ಮ ಖಂಡಿತ ನನ್ನ ಹುಟ್ಟಾಕ್ತಾರೆ ಅನ್ಕೋತಿದ್ದಾರೆ. ನಂತರ ನೋಡಿದ್ರ ಅಜ್ಜಿ ಹೇಗೆ ಬಂದಿದ್ದಾರೆ, ಯಾಕೆ ನೀವು ಯಾವಾಗಲೂ ನಮ್ಮನ್ನೇ ಫಾಲೋ ಮಾಡಿಕೊಂಡು ನಾವು ಎಲ್ಲೋ ಹೋದ್ರೂ ಬರ್ತೀರಾ ಅಂದಾಗ ಏನು ಮಾತಾಡ್ತಿದ್ಯಾ ತನ್ವಿ, ನನಗೆ ಗೊತ್ತೇ ಇಲ್ಲ ನೀವು ಇಲ್ಲಿಗೆ ಬಂದಿರೋದು. ನೋಡಿ ತಾಂಡವ್ ಸರ್, ನೀವು ಮಕ್ಕಳಿಗೆ ಅಂತ ಹೇಳಿದ್ರೆ ಬೇರೆ ರೆಸಾರ್ಟ್ನೇ ಹೇಳ್ತಿದ್ದೆ, ಇದು ಅಷ್ಟಕ್ಕಷ್ಟೇ ಅಂತ ಹೇಳ್ತಿದ್ದಾರೆ. ನೋಡಿದ್ರ ಅಜ್ಜಿ, ಇದನ್ನು ಕೂಡ ಪಾಪ ಅವ್ರನ್ನೇ ಕೇಳಿ ಮಾಡಿದ್ದಾರೆ. ಪಾಪ ಏನೇ ಮಾಡಿದ್ರು ಆಂಟಿ ಮಾತನ್ನು ಕೇಳೇ ಮಾಡ್ತಾರೆ. ಅವತ್ತು ಕೂಡ ಅವ್ರ ಮಾತು ಕಟ್ಕೊಂಡೆ ನನ್ನ ಹತ್ರ ಬಂದು ನೀನು ಸುಳ್ಳಿ ಅಂತ ಹೇಳಿದ್ದು. I hate you papa, I hate you aunty, ನನಗೆ ಈ ಆಂಟಿ ಕಂಡ್ರೆ ಆಗೋದಿಲ್ಲ ಅಂತಿದ್ದಾರೆ. ಏನಮ್ಮ ನೀನು ಯಾಕೆ ಇಲ್ಲಿ ಅಂತ ಕೇಳ್ತಿದ್ದಾರೆ ಕುಸುಮ ಅವರು. ಅದು ಆಂಟಿ, ನನಗೆ ಸೈಟ್ ವಿಸಿಟ್ ಇತ್ತು, ಕ್ಲೈಂಟ್ಸ್ ಜೊತೆ ಮೀಟಿಂಗ್ ಇತ್ತು, ಅದಕ್ಕೋಸ್ಕರ ಇಲ್ಲಿ ಬಂದಿದ್ವಿ. ಎಲ್ಲಿ ಬೇಕಿದ್ರೂ ಮೀಟಿಂಗ್ ಮಾಡಬಹುದಲ್ವಾ, ಅದಕ್ಕೋಸ್ಕರ ಬಂದೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಹೌದಾ, ಏನೋ ಆಫೀಸವರು ಅದು ಇದು ಏನೇನೋ ಯಾರ್ಯಾರು ಆಫೀಸರ್ಸ್ ಬಂದಿದ್ದಾರೆ, ಅವ್ರ ಜೊತೆ ಮೀಟಿಂಗ್ ಮಾಡಬೇಕಿತ್ತು ಅಂತ ಹೇಳ್ತಿದ್ಯಾ ಅಲ್ವಾ, ಸರಿ ಆಯಿತು, ಆ ಆಫೀಸರ್ಸ್ನ ನನಗೆ ಸ್ವಲ್ಪ ತೋರಿಸು, ನಾನು ನೋಡಬೇಕು ಅಂತಾರೆ. ಈ ಕಡೆ ಶ್ರೇಷ್ಠ ತಾಂಡವ್ನ ತಾಂಡವ್ ಶ್ರೇಷ್ಠನ ಹಾಗೆ ದಿಟ್ಟಿಸ್ಕೊಂಡು ಸಿಕ್ಕಾಕೊಂಡ್ವಿ ಅಂತ ಅಂದ್ಕೊಂಡು ನೋಡ್ತಿದ್ದಾರೆ. ಫೈನಲಿ ಎಲ್ಲ ರೀತಿ ಸಮಜಾಯಿಷಿ ಕೊಡೋಕೆ ಮುಂದಾಗಿದ್ದಾರೆ ಅಂತ ಅನ್ನಿಸ್ತದೆ.
ಅದೇ ರೀತಿ ಈ ಕಡೆ ಶ್ರೇಷ್ಠ ಇನ್ನೂ ಅವ್ರು ಬಂದಿಲ್ಲ ಅನ್ನೋ ನೆಪದೊಂದಿಗೆ ಎಲ್ರಿಗೂ ಕೂಡ ಸುಮ್ಮನಿರಿಸ್ತಾಳೆ. ನಂತರ ಈ ಕಡೆ ತಾಂಡವ್ ತನ್ನ ಮಕ್ಕಳನ್ನ ಕರ್ಕೊಂಡು ಆಟ ಆಡ್ಸೋಕೆ ಹೋದರೆ ಈ ಕಡೆ ಶ್ರೇಷ್ಠನ ತರಾಟೆಗೆ ತಗೊಂಡಿದ್ದಾರೆ. ಆ ಕಡೆ ಭಾಗ್ಯ ಒಳಗಡೆ ಹೋದರೆ ಎಲ್ಲ ಮೀಡಿಯಾದವ್ರು ಕೂಡ ಮುಂದೆ ಬಂದಿದ್ದಾರೆ. ಈ ಕಡೆ ಭಾಗ್ಯನ ಕೂರಿಸಿ ಮಾತಾಡ್ತಿದ್ದಾರೆ. ಏಕೆ ಏನೋ ಡ್ರಾಮಾ ಹಾಗೆ ಹೀಗೆ ಅಂದ್ಕೊಂಡಿದ್ದೆ, ಆದರೆ ತುಂಬ ಜೆನ್ಯೂನ್ ಆಗಿ ಪ್ರಾಂಪ್ಟಾಗಿ ಒಬ್ಬ ಒಳ್ಳೆ ಸ್ಟೂಡೆಂಟಾಗಿ ಬಂದಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಓದ್ತಾರೆ ಇವರು, ಒಂದು ಒಳ್ಳೆ ಮಾರ್ಕ್ಸ್ ಒಂದಿಗೆ ನಮ್ಮ ಸ್ಕೂಲ್ಗೆ ಹೆಸರು ತಂದುಕೊಡ್ತಾರೆ ಅಂತ ಹೇಳೋದ್ರ ಮುಖಾಂತರ ಒಂದು ದೊಡ್ಡ ಸವಾಲನ್ನು ಎಸೆತಿದ್ದಾರೆ ಭಾಗ್ಯಗೆ, ಭಾಗ್ಯನ ಸಿಕ್ಸಾಕಿಸ್ತಿದ್ದಾರೆ. ನಂತರ ಈ ಕಡೆ ಮೀಡಿಯಾದವರೆಲ್ಲರೂ ಕೂಡ ಭಾಗ್ಯಗೆ ತುಂಬಾ ಸ್ಕೋಪ್ ಕೊಡ್ತಿದ್ದಾರೆ. ಈ ಕಡೆ ಭಾಗ್ಯಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಈ ಕಡೆ ಹೈಲೈಟ್ ಮಾಡಿ ಭಾಗ್ಯಗೆ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಕ್ಕಾಕಿಸ್ತಿದ್ದಾರೆ. ನಂತರ ಈ ಕಡೆ ಶ್ರೇಷ್ಠನ ತರಾಟೆಗೆ ತೊಗೊಂಡಿರೋರು ಇಲ್ಲಿ ನೀನು ಆಫೀಸರ್ಸ್ ಅಂದಾಗ ಹೇಳಿದೆ ಅಲ್ವಾ ಆಂಟಿ ಅಂತ ಹೇಳ್ತಿದ್ರೆ, ಆಫೀಸರ್ಸ್ ಇನ್ನೂ ಬಂದಿಲ್ಲ ಅಲ್ವಾ ಅಂತ ಹೇಳ್ತಿದ್ರೆ, ಇಲ್ಲ, ನೀನು ನಾವೆಲ್ಲ ಇಲ್ಲಿ ಬಂದಿದ್ದೀವಿ ಅಂತ ಗೊತ್ತಾಗಿದೆ, ಇಲ್ಲಿಗೆ ಬಂದಿದ್ಯಾ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಶಾಕ್ ಕೊಡ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಶಾಕ್ ಆಗ್ತಿದ್ದಾಳೆ. ಜೊತೆಗೆ ನನಗೆ ಬರಬೇಕಾದ್ರೆ ಗೊತ್ತಿತ್ತು ಇಂಥದ್ದೊಂದು ಹಾಗೇ ಆಗುತ್ತೆ, ನೀನು ಬಂದೇ ಬರ್ತೀಯ ಅಂತ. ಅದೇ ರೀತಿ ನೀನು ನಿಜವಾಗ್ಲೂ ಬಂದೆ, ಇಲ್ಲೇ ಗೊತ್ತಾಗ್ತದೆ ನೀನು ಏನು ಮಾಡ್ತಿದ್ಯಾ ಎಲ್ಲ ಕೂಡ ನಂಗೆ ಗೊತ್ತು ಅಂತದಾಗಿ ಏನು ಹೇಳ್ತಿದ್ರ ಆಂಟಿ ಅಂದಾಗ, ಹೌದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಅವಳು ಎಲ್ಲ ಹೇಳಿದ್ಲು, ಅದೇ ರೀತಿ ಆಗ್ತಿದೆ ಅಂತ ಹೇಳ್ತಾರೆ. ಯಾರದು, ಯಾವಳು ನನ್ನ ಬಗ್ಗೆ ಏನು ಹೇಳಿದ್ಲು ಅಂತ ಕೇಳ್ತಿದ್ರೆ ಪೂಜಾ ಅಂತ ಹೇಳ್ತಾರೆ. Because ಶ್ರೇಷ್ಠ ಶಾಕ್ ಆಗ್ತಿದ್ದಾಳೆ. ಫೈನಲಿ ಪೂಜಾ ಏನಪ್ಪ ಹೇಳ್ಬಿಟ್ಟಿದ್ದಾಳೆ. ಈ ಕಡೆ ಪೂಜಾ ಶ್ರೇಷ್ಠನ ತಾಂಡವ್ನ ಸಿಕ್ಸ್ ಹಾಕೋ ಕೆಲಸ ಮಾಡೇ ಬಿಟ್ಟಿದ್ದಾಳಲ್ಲ. ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.